ಈಗ ಪ್ರವಾಸಿ ತಾಣಗಳಿಗೆ ಹೋಗ್ತಿರಲ್ಲ, ದೇವಾಲಯಗಳಿಗೆ ಹೋಗ್ತಿರಲ್ಲ, ಅಲ್ಲಿ ನಮ್ಮ ವಾಸ್ತುಶಿಲ್ಪ ಶಿಲ್ಪಕಲೆಗಳನ್ನು ನೋಡ್ತಿರಲ್ಲ, ಕೆತ್ತನೆಗಳನ್ನು ನೋಡ್ತಿರಲ್ಲ, ದೇವಾಲಯದಲ್ಲಿರುವಂಥ ವಿಗ್ರಹ ಇರ್ಬೋದು ಅಥವಾ ಹೊರಾವರಣದಲ್ಲಿ ಕೆತ್ತಲಾಗಿರುವಂತಹ ಶಿಲಾಬಾಲಕಿಯರಿರ್ಬೋದು, ಇತರ ಶಿಲ್ಪಗಳಿರ್ಬೋದು, ವಾಸ್ತುಶಿಲ್ಪಗಳನ್ನ ನೋಡಿದಾಗ ಸೊಂಟದ ಸುತ್ತಳತೆ ಹೆಂಗಿದೆ? ಹಿಂಗೆ ಬೃಹದಾಕಾರವಾಗಿ ಹಿಂಗೆ ಹಿಂಗೆ ಇದ್ದಾವೆ, ಹೌದಲ್ಲ? ಹಾಂ, ಎಲ್ಲ ನೀವು ನೋಡಿಲ್ಲ ಹಂಗಾದ್ರೆ. ನಮ್ಮ ಕಡೆ ಎಲ್ಲ ಹಿಂಗೆ ಅಪ್ಪ ಇರೋದು, ನಿಮ್ಮ ಕಡೆ ಹಂಗಿಲ್ವಾ? ನಮ್ಮ ಕಡೆ ದೇವಸ್ಥಾನದಲ್ಲೆಲ್ಲ ವಾಸ್ತುಶಿಲ್ಪಗಳು ನೋಡ್ತೀವಲ್ಲ, ಹಿಂಗೆ ಕೆತ್ತಿದ್ದಾರೆ. ಹಿಂದೆ ಮನುಷ್ಯರು ಹೆಂಗಿದ್ರು ಆ ಒಂದು ನೃತ್ಯ ಇನ್ನೂ ಇರು ಮತ್ತೊಂದು ಯಾವುದಾದ್ರು ಭಂಗಿಯಲ್ಲಿ ಕೆತ್ತಿರ್ತಾರಲ್ಲ, ಕೆತ್ತನೆಗಳಿರ್ತಾವಲ್ಲ, ಹೊಟ್ಟೆ ಭಾಗ ಹಿಂಗೆ ಉಬ್ಕೊಂಡಿರುತ್ತೆ, ಸೊಂಟದ ಭಾಗ ನೋಡ್ರಿ ಎಷ್ಟು ಸ್ಲಿಮ್ ಆಗಿರ್ತಿತ್ತು ಸೊಂಟ. ಮತ್ತು ಅಲ್ಲಿ ಗಂಟ ಹೋಗಲೇಬೇಡ್ರಿ, ನಿಮ್ಮ ಮನೆಯಲ್ಲಿ ನಿಮ್ಮ ಪೂರ್ವಿಕರು ಬಳಸ್ತಾ ಇದ್ರಲ್ಲ ಸೊಂಟದ ಡಾಬು, ಅದೆಲ್ಲರೂ ಹಳದುಳಿದು ಉಳಿದಿದ್ರೆ, ಪೆಟ್ಟಿಗೆಲೆಲ್ಲಾದ್ರೂ ಅಪ್ಪಿತಪ್ಪಿ ಉಳ್ಕೊಂಡಿದ್ರೆ ಅದನ್ನ ತಗೊಂಡು ನೋಡ್ರಿ, ನಮ್ಮ ಸೊಂಟಕ್ಕೆ ಎಷ್ಟು ಬೇಕಾಗ್ತವೆ. ಹಾಂ, ಹಿಂದೆ ಅವರು ಉಪಯೋಗಿಸ್ತಾ ಇದ್ದಂಥ ಡಾಬು ಇವತ್ತು ನಮ್ಮ ಸೊಂಟಕ್ಕೆ ಆಗುತ್ತಾ? ಒಂದು ಡಾಬು 4 ಜೋಡಿ ಮಾಡಿಸ್ಕೋಬೇಕು ನಾವು.
ಈಗ ಅದಕ್ಕೆ ಎಲ್ಲ ಎಲೆಕ್ಟ್ರಿಕ್ ಮಾಡ್ತಾ ಇದ್ದಾರೆ ಸರ್.
ಹಾಂ ನೋಡ್ರಿ, ಸೊಂಟಕ್ಕೆ ಡಾಬ್ ಹಾಕ್ತಿದ್ವಲ್ಲ, ಸೊಂಟಕ್ಕೆ ಬಲ ಬರ್ತಾ ಇತ್ತು. ಮತ್ತು ಈ ಭಾಗವನ್ನು ಬಿಗಿಯಾಗಿ ಕಟ್ಟೋದ್ರಿಂದ ನಮ್ಮ ಇಂಟೆಸ್ಟೈನ್ಗಳು ಅಂದರೆ ನಮ್ಮ ಕರುಳುಗಳು ಸ್ಟಿಮ್ಯುಲೇಟ್ ಆಗ್ತವೆ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಮತ್ತು ನಮ್ಮ ಇಂಟರ್ನಲ್ ಆರ್ಗನ್ಸ್ಗಳು, ನಮ್ಮ ಕಿಡ್ನಿ ಇರ್ಬೋದು, ಪ್ಯಾಂಕ್ರಿಯಾಸ್ ಇರ್ಬೋದು, ಇವೆಲ್ಲವೂ ಕೂಡ ಚುರುಕಾಗಿ ಕೆಲಸ ಮಾಡ್ತವೆ. ಇಲ್ಲಿ ಒತ್ತಡ ಬೀಳುತ್ತೆ, ಹೊಟ್ಟೆ ಭಾಗದ ಮೇಲೆ ಒತ್ತಡ ಬೀಳುತ್ತೆ. ಆ ಕಾರಣಕ್ಕೆ ನಮ್ಮ ಹಿಂದೆ ಇದ್ದಂತಹ ಉಡುಗೆ ತೊಡುಗೆಗಳು ಕೂಡ ಆರೋಗ್ಯಕ್ಕೆ ಪೂರಕವಾಗಿದ್ದು. ಹೀಗೆ ನಾವು ಕಟ್ತೀವಿ, ಎಲ್ಲಿ ಕಟ್ತೀವಿ ಪ್ಯಾಂಟನ್ನು ಅಥವಾ ಇದನ್ನು? ಸೊಂಟದಿಂದ ಕೆಳಗೆ ಅದೇ ಬಿದೋಗ್ಬೇಕು, ಅದೇ ಬಿದೋಗ್ಬೇಕು, ಹಂಗೆ ಕಟ್ಕೊತೀವಿ. ಬಟ್ ಅವಾಗ ಹೊಡೆದ್ರು ಬೀಳ್ತಿರ್ಲಿಲ್ಲ. ಮೊದ್ಲು ಅನ್ನೋರಲ್ಲ ಹೊಡೆದ್ರೆ ಉದುರೋಗ್ಬೇಕು ಅಂತ, ಹೊಡೆಯೋದೇ ಬೇಡ, ಈಗ ಅದೇ ಉದುರೋಗುತ್ತೆ. ಅದು ಕೂಡ ವೈಜ್ಞಾನಿಕವಾಗಿದ್ದದ್ದೇ. ನಮ್ಮ ಹೊಟ್ಟೆ ಮೇಲೆ ಕಟ್ಟಬೇಕು, ಧೋತಿ ಆಗಲಿ ಮಾತೆಯರು ಲಂಗವನ್ನಾಗಲಿ ಈ ಭಾಗಕ್ಕೆ ಹೊಟ್ಟೆ ಮೇಲೆ ಬಿಗಿಯಾಗಿ ಎಳ್ದು ಕಟ್ಟಬೇಕು. ನಮ್ಮ ಈಗ ಹೊಟ್ಟೆ ಮೇಲೆ ನಿಲ್ಲಂಗೆ ಇಲ್ಲ ಬಿಡ್ರಿ, ಹೊಟ್ಟೆ ಮೇಲೆ ಕಟ್ಟೋದೇನು ಬಂತು? <laughs> ಹೊಟ್ಟೆ ಮೇಲೆ ಒಂದೊಂದು ಕಟ್ಟೆ ಕಟ್ಕೊಂಡಿದ್ದೀವಿ, ಹೊಟ್ಟೆ ಮೇಲೆ ಏನು ಬಟ್ಟೆ ನಿಲ್ಲಂಗೆ ಇಲ್ಲ ನಮಗೆ, ಹಂಗಾಗೈತೆ ಕತೆ. ಸೊ ಹಾಗಾಗಿ ನಾವು ಆದಷ್ಟು ನಮ್ಮ ಶರೀರವನ್ನು ಒಂದು ಅಚ್ಚುಕಟ್ಟಾಗಿ ಇರಿಸ್ಕೋಬೇಕು.
ಒಂದು ಸಮತೋಲನ ಅಂದರೆ ಏನು? ಎಲ್ಲರೂ ಇಷ್ಟೇ ಸ್ಟ್ಯಾಂಡರ್ಡಾಗಿ 60 kg ಇದ್ಬಿಡ್ಬೇಕು, 55 kg ಇದ್ಬಿಡ್ಬೇಕು ಅಲ್ಲ. ಅಟ್ಲೀಸ್ಟ್ ನಮ್ಮ ಎತ್ತರಕ್ಕನುಗುಣವಾಗಿ ಒಬ್ಬರು 50 ಇರಲಿ, 60 ಇರಲಿ, 70 ಇರಲಿ, 75 ಇರಲಿ, ಆದರೆ ಒಂದು ಅಚ್ಚುಕಟ್ಟು ತನ ಅನ್ನೋದು ಬೇಕಲ್ವಾ? ನೋಡಲಿಕ್ಕೆ ಒಂದು ಆಕೃತಿ ಬೇಕಲ್ವಾ? ಸೊ ನಾವೆಲ್ಲ ಏನಾಗಿದ್ದೀವಿ, ಹುಂಡು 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 ಹಿಂಗೆ ರಾಗಿ ಕಲ್ಲು ಹುಂಡ್ಕೊಂಡು ಹುಂಡ್ಕೊಂಡಿದ್ದೀವಿ. ಸೊ ನೋಡ್ರಿ, ಈಗ ಮಾಡಿದ್ವಲ್ಲ ಚಕ್ಕಿ ಚಾಲನಾ ಕ್ರಿಯಾ, ಇದು ನಮ್ಮ ಸೊಂಟದ ಭಾಗವನ್ನು ಸಡಿಲಗೊಳಿಸುತ್ತೆ, ಸೊಂಟದ ಭಾಗದ ಬೊಜ್ಜನ್ನು ಕರಗಿಸುತ್ತೆ, ಸೊಂಟದ ಭಾಗಕ್ಕೆ ಬಲ ಬರುತ್ತೆ. ಯಾವ ಅಂಗಾಂಗಗಳಿಗೆ ನಾವು ವ್ಯಾಯಾಮ ಕೊಡ್ತೀವೋ ಆ ಅಂಗಾಂಗಗಳು ಸದೃಢ ಆಗ್ತವೆ, ಬಲವನ್ನು ಪಡೆದುಕೊಳ್ತವೆ. ಯಾವ ಅಂಗಾಂಗಗಳಿಗೆ ನಾವು ವ್ಯಾಯಾಮವನ್ನು ಕೊಡೋದಿಲ್ವೋ ಅವುಗಳು ದುರ್ಬಲ ಆಗ್ತವೆ. ಈಗ ನಾವು ವಾಕಿಂಗ್ ಮಾಡ್ತೀವಿ, healthy habits, walking also good for health, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ವಾಕಿಂಗ್ ಮಾಡುವಾಗ ನಮ್ಮ ಕಾಲುಗಳಿಗಷ್ಟೇ ಹೆಚ್ಚಿನ ವ್ಯಾಯಾಮ ದೊರೆಯುತ್ತೆ, ಆದರೆ ಸೊಂಟದ ಭಾಗ ಆ ಕಡೆ ಈ ಕಡೆ ಹಲ್ಗಾಡಂಗಿಲ್ಲ. ನೋಡ್ರಿ, ವಾಕ್ ಮಾಡೋರು ನೋಡ್ರಿ, ಅವರು ಹುಂಡು ಹುಂಡು ಗುಂಡು ಹಿಂಗಿರ್ತಾರೆ. ತೂಕ ಜಾಸ್ತಿ ಇಟ್ಕೊಂಡು ನಡೆದು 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 ಮತ್ತೆ ಮಂಡಿ ಚಿಪ್ಸ್ ಹಾಸ್ಕೊಳ್ತಾರೆ, ಮಂಡಿ ನೋವು ಶುರುವಾಗ್ತವೆ. ಸೊ ಸಾಧಾರಣವಾಗಿ ನಾವು ತೂಕ ಇದ್ದಾಗ ನೀವು ನಡೀರಿ, ವ್ಯಾಯಾಮ ಮಾಡಿ, ಇನ್ನೊಂದು ಮತ್ತೊಂದು ಮಾಡಿರಿ, ಏನೂ ಹಾನಿ ಆಗಲ್ಲ. ಬಟ್ ಆದರೆ ತೂಕ ಜಾಸ್ತಿ ಆದಾಗ ನಮ್ಗೆ ಎಲ್ಲ ರೀತಿ ಸಮಸ್ಯೆಗಳು ಶುರುವಾಗ್ತವೆ. ಹಾಗಾಗಿ ಮೊದಲು ತೂಕ ನಿರ್ವಹಣೆಗೆ ಆದ್ಯತೆ ಕೊಡ್ರಿ. ಇವತ್ತು ಚೈಲ್ಡ್ಹುಡ್ ಒಬೆಸಿಟಿ ಶುರುವಾಗಿದೆ. ಚಿಕ್ಕ ಮಕ್ಕಳಲ್ಲೇ ನಾವು ಆ ಒಂದು ದಡುತಿತನವನ್ನು ನೋಡ್ತಾ ಇದ್ದೀವಿ, ಮಕ್ಕಳಲ್ಲೇ ದಡುತಿ ದೇಹವನ್ನು ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ನಾವು ಇದನ್ನು ಈಗಿನಿಂದಲೇ ನಿಭಾಯಿಸ್ಕೊಳ್ತಾ ಹೋಗಬೇಕು. ಸೊ ಇಲ್ಲ ಅಂದರೆ ಮುಂದೊಂದು ದಿನ ನಮ್ಮ ದೇಶ ಒಬೆಸಿಟಿ ದೇಶವಾಗಿ ಪರಿವರ್ತನೆ ಆಗುತ್ತೆ. ಈಗ ಹೆಂಗಾಗೈತೆ ಅಂದರೆ, ನನ್ನಂಗೆ ಬಡಬರತ್ಲ ಕಂಡ್ರೆ ಇದ್ಯಾಕೆ ಹುಷಾರಿಲ್ವ ಹಿಂಗೆ ಒಣಿಕೊಂಡಿದ್ಯಲ್ಲ ಅಂತಾರೆ. ಚೆನ್ನಾಗಿ ಕಾಣಬೇಕು ಅಂದರೆ ಹಿಂಗಿರ್ಬೇಕು ನಾವು. ಆಗ ಚೆನ್ನಾಗವ್ರೆ, ಸಮೃದ್ಧವಾಗವ್ರೆ ಅಂತ ಅಂದ್ಕೊಳ್ತಾರೆ. ನೀವು ಹಿಂಗಿದ್ರಿ ತೆಳ್ಳಗೆ, ಏ ಏನೋ ರೋಗ ಇರಬೇಕು ನೋಡಿ ಹೆಂಗೆ ಒಣಿಕೊಂಡವನೇ ಅಂತಾರೆ. ಹಂಗಾಗೈತೆ ಕತೆ ಅಲ್ಲ? ಹಂಗಾಗೋದು ಬೇಡ. ನಮ್ಮ ದೇಹವನ್ನು ನಾವು ಅಚ್ಚುಕಟ್ಟಾಗಿ ಇಟ್ಕೊಳ್ಳೋ ಪ್ರಯತ್ನ ಮಾಡೋಣ. ಈಗ ಹೋಗಿ ನಿಮ್ಮ ಮನೆಯಲ್ಲಿ ಹುಡುಕಿ ತಡುಕಿ ಡಾಬನ್ನು ತೆಗಿರಿ, ಅಲ್ಲೆಲ್ಲಾರು ಇರಲಿ, ಯಾವ ಮೂಲೆಲ್ಲಾರು ಸೇರ್ಕೊಂಡಿರಲಿ, ಡಾಬ್ ಅಳತೆ ಮಾಡ್ಕೊಳ್ರಿ. ಒಟ್ಟ ಡಾಬ್ ದೊಡ್ಡದು ಮಾಡ್ಸೋದು ಬೇಡ, ನಮ್ಮ ಸೊಂಟ ಆ ಡಾಬ್ ಅಳತೆ ಚಿಕ್ಕದು ಮಾಡಿಸ್ಕೊಳ್ಳೋಣ. ಡಾಬ್ ದೊಡ್ಡದು ಮಾಡಿಸ್ಕೂರ್ಬೇಡ್ರಿ, ಆ ಡಾಬ್ ಅಳತೆಗೆ ನಿಮ್ಮ ಸೊಂಟ ಚಿಕ್ಕದು ಮಾಡ್ಕೊಳ್ರಿ, ಖಂಡಿತ ಸಾಧ್ಯ ಆಗುತ್ತೆ. ಈಗ 1-1 kg ಕಡಿಮೆ ಆಗಿಲ್ವ, 1ರಿಂದ 2 kg ಕಡಿಮೆ ಆಗಿಲ್ವ 10-15 ದಿನಕ್ಕೆ? ಹಾಗಿದ್ದೀರೋ ಇಲ್ಲ? ಮತ್ತು ಅದರಲ್ಲೂ ಊಟ ಬಿಡದಲ್ಲೇ, ಒಂದೊತ್ತು ಊಟ ಬಿಡಿ ಅಂದರೆ ಅದನ್ನೂ ಮಾಡಿಲ್ಲ, ಬರೀ ಯೋಗಾಸನ ಮಾಡೇ 1-2 kg ಕಡಿಮೆ ಆಗಿದ್ರಿ. ಊಟ ಬಿಟ್ಟಿದ್ರೆ ಇನ್ನೂ 2 kg ಕಡಿಮೆ ಆಗಿರ್ತಿದ್ರಿ. ನಿಯಮಿತವಾಗಿ ನಾನು ಹೇಳ್ದಂಗೆ ಆಹಾರ ಬದಲಾವಣೆ ಮಾಡ್ಕೊಂಡಿದ್ರೆ ಇನ್ನೂ ಕಡಿಮೆ ಆಗಿರ್ತಿದ್ರಿ. ಬಟ್ ಕಡಿಮೆ ಆಗ್ಲಿಕ್ಕೆ ನೀವು ಬಯಸೋರಲ್ಲ. ಯಾಕೆಂದರೆ 2 kg ಕಡಿಮೆ ಆಗಿ ಮುಖ ಇಂಚಾರು ಸೊರುತ್ತು ಅಂದರೆ ಅಕ್ಕಪಕ್ಕದವರೆಲ್ಲ ಯಾಕೆ ಹುಷಾರಿಲ್ವ, ಅಯ್ಯೋ ಮೊದಲು ಶುಗರ್ ಟೆಸ್ಟ್ ಮಾಡಿಸು ಅಂತ ಹೇಳಕ್ಕೆ ಶುರು ಮಾಡ್ತಾರೆ ಅಂತ ನೀವು ಸಣ್ಣ ಆಗಲ್ರಿ ಅಷ್ಟೇ. ಪಾಪ ನಿಮ್ಗೆ ಸಣ್ಣ ಆಗಕ್ಕೆ ಆಸೆ ಐತೆ, ನೀವು ಸಣ್ಣ ಆದ್ರೆ ಅಕ್ಕಪಕ್ಕ ಮನೆಯವ್ರು ಬಂದ್ಬಿಟ್ಟು ಶುಗರ್ ಟೆಸ್ಟ್ ಮಾಡಿಸ್ಕೊಂತ ಹೇಳ್ತಾರಲ್ಲ, ಆ ಬೈಕೆ ನೀವು ಸಣ್ಣ ಆಗೋದಿಲ್ಲ, ಹೌದಲ್ವಾ?
ಇಲ್ಲ, ಸ್ವಲ್ಪ ದೇಹದ ಕಡೆ ಜಾಗೃತಿ ವಹಿಸ್ರಿ. ಸೊ ಏನು ತೀರಾ ಅಲ್ದಿದ್ರೂ ಕೂಡ ನಮ್ಮ ಚಟುವಟಿಕೆಗಳಿಗೆ ನಮ್ಮ ದೇಹ ಭಾರ ಅನ್ನಿಸ್ತೇ ಹೋಗಿರೋಷ್ಟಾದರೂ ಕೂಡ ನಾವು ಅದನ್ನು ಅಚ್ಚುಕಟ್ಟಾಗಿ ಇಟ್ಕೋಬೇಕು. ನೆಕ್ಸ್ಟ್ ಈಗ.